ಕಳೆದ ವರ್ಷ ಅಕ್ಟೋಬರ್ ಹದಿನೇಳರಂದು ಆಂಧ್ರದ ರಾಜಮಹೇಂದ್ರವರಂನ ಕುಂಬಾಲಪೇಟೆಯಲ್ಲಿ ವಾಸ ಮಾಡ್ತಿದ್ದ ಮಾರ್ಗರೆಟ್ ಜೂಲಿಯಾನ ಅನ್ನೋ ಅರವತ್ಮೂರು ವರ್ಷದ ವೃದ್ಧ ಮಹಿಳೆಗೆ ಎದೆ ನೋವು ಕಾಣಿಸಿಕೊಂಡಿದೆ ಅಂತ ಆಕೆಯ ಮಗಳು ಬೆಳಗ್ಗೆ ನಾಲ್ಕು ಗಂಟೆ ಟೈಮಲ್ಲಿ ಜೂಲಿಯಾನ ಅಣ್ಣನಾದ ಕಾಟಿ ಅಗರಯ್ಯ ಅನ್ನೋ ವ್ಯಕ್ತಿಗೆ ಫೋನ್ ಮಾಡಿ ಹೇಳಿದ್ಲು. ನನಗೆ ತುಂಬಾ ಭಯವಾಗ್ತಿದೆ ಮಾವ, ನೀನು ಬೇಗ ಬಾ ಅಂತ ಕಣ್ಣೀರು ಹಾಕಿದ್ಲು ಜೂಲಿಯಾನ ಮಗಳು. ಆಕೆಯ ಮಾತು ಕೇಳಿದ ಅಗರಯ್ಯ, ನೀನೇನು ಭಯ ಪಡಬೇಡ, ನಾನು ಬೇಗನೆ ಬರ್ತೀನಿ ಅಂತ ಆತಂಕದಲ್ಲೇ ಫೋನ್ ಕಟ್ ಮಾಡಿ ಮನೆಯಿಂದ ಹೊರಟಿದ್ದ. ಜೂಲಿಯಾನ ಮನೆಗೆ ಹೋಗಿ ಆಕೆಯನ್ನ ಸರ್ಕಾರಿ ಆಸ್ಪತ್ರೆಗೆ ದಾಖಲು ಮಾಡಿದ್ದ. ಜೂಲಿಯಾನ ಆರೋಗ್ಯ ಪರಿಶೀಲಿಸಿದ ಡಾಕ್ಟರ್ ಆಸ್ಪತ್ರೆಗೆ ಕರ್ಕೊಂಡು ಬರೋದಕ್ಕೂ ಮೊದಲೇ ಆಕೆ ಮೃತಪಟ್ಟಿದ್ದಾಳೆ ಅಂತ ಹೇಳಿದ್ರು. ವಿಷಯ ತಿಳಿದ ಜೂಲಿಯಾನ ಮಗಳು ಅಮ್ಮ ನನ್ನ ಬಿಟ್ಟೋದಿಲ್ಲ ಅಂತ ತಾಯಿಯ ಮೃತದೇಹದ ಮೇಲೆ ಬಿದ್ದು ಗೋಳಾಡಿದ್ಲು. ಆದ್ರೆ ಆ ಗೋಳಾಟ ಅಂತಿಮ ಸಂಸ್ಕಾರಕ್ಕೆ ಬಂದಿದ್ದವರಿಗೆ ಅನುಮಾನ ಬರೋ ಥರ ಇತ್ತು. ಅದರಲ್ಲೂ ಮುಖ್ಯವಾಗಿ ಜೂಲಿಯಾನ ಅಣ್ಣ ಅಗರಯ್ಯನಿಗೆ ಆಕೆಯ ವರ್ತನೆ ಬಗ್ಗೆ ಡೌಟ್ ಬಂದಿತ್ತು. ತನ್ನ ಸೊಸೆ ನಗ್ತಿದ್ದಾಳೋ ಅಳ್ತಿದ್ದಾಳೋ ಅಥವಾ ನಗ್ತಾ ಅಳ್ತಿದ್ದಾಳೋ ಅಂತ ಅವನಿಗೆ ಅರ್ಥವಾಗದೆ ಕನ್ಫ್ಯೂಸ್ಗೆ ಜಾರಿದ್ದ ಅಗರಯ್ಯ. ಕಾರಣ, ಜೂಲಿಯಾನ ಬದುಕಿದ್ದಾಗ ತನ್ನ ಮಗಳ ಬಗ್ಗೆ ಈ ಹಿಂದೆ ಹೇಳಿದ್ದ ವಿಷಯಗಳು ಅಗರಯ್ಯನಿಗೆ ನೆನಪಾಗ್ತಿತ್ತು. ಅದನ್ನೆಲ್ಲ ಯೋಚನೆ ಮಾಡಿದ ಅಗರಯ್ಯ ಒಂದು ಸೆಕೆಂಡ್ ಕೂಡ ವೇಸ್ಟ್ ಮಾಡದೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ಜೂಲಿಯಾನ ಸಾವಿನ ಬಗ್ಗೆ ನನಗೆ ಅನುಮಾನವಿದೆ ಅಂತ ಕಂಪ್ಲೇಂಟ್ ಕೊಟ್ಟಿದ್ದ. ಕೇಸ್ ದಾಖಲಿಸಿಕೊಂಡ ಪೊಲೀಸರು ಅಖಾಡಕ್ಕಿಳಿದಿದ್ರು. ಮೊದಲಿಗೆ ಪೊಲೀಸರು ಜೂಲಿಯಾನ ಮಗಳನ್ನ ವಿಚಾರಣೆ ಮಾಡಿದ್ರು. ಆಕೆಯ ಮೇಲೆ ಪ್ರಶ್ನೆಗಳ ಸುರಿಮಳೆಯನ್ನೇ ಸುರಿಸಿದ್ರು. ಇದರಿಂದ ಗಾಬರಿಯಾದ ಆಕೆ ಬಾಯಿಗೆ ಬಂದಂತೆ ಪೊಲೀಸರಿಗೆ ಉತ್ತರ ಕೊಡ್ತಿದ್ಲು. ಅವರದ್ದೇ ಸ್ಟೈಲಲ್ಲಿ ವಿಚಾರಣೆ ಮಾಡೋಣ ಅಂದ್ರೆ ಇವಳಿನ್ನು ಚಿಕ್ಕ ಹುಡುಗಿ, ನಮ್ಮಮ್ಮ ಎದೆ ನೋವಿನಿಂದ ಸತ್ತಿದ್ದಾಳೆ ಅಂತಾನೆ ಪೊಲೀಸರನ್ನ ನಂಬಿಸೋಕೆ ಟ್ರೈ ಮಾಡ್ತಿದ್ಲು. ಆದ್ರೆ ಇವಳ ಮಾತನ್ನ ನಂಬದ ಪೊಲೀಸರು ಸ್ವಲ್ಪ ಚುರುಕು ಮುಟ್ಟಿಸಿದ್ರು. ಎಳೆ ಚರ್ಮದ ಈಕೆ ಬೇರೆ ದಾರಿ ಇಲ್ಲದೆ ಅವಳು ಮಾಡಿದ ಘನ ಕಾರ್ಯವನ್ನ ಪೊಲೀಸರಿಗೆ ಇಂಚಿಂಚಾಗಿ ವಿವರಿಸಿದ್ಲು. ಅಸಲಿಗೆ ನಡೆದಿದ್ದು ಇಷ್ಟೇ. ಆಂಧ್ರದ ರಾಜಮಹೇಂದ್ರವರಂನ ಕುಂಬಾಲಪೇಟೆಯಲ್ಲಿ ಮಾರ್ಗರೆಟ್ ಜೂಲಿಯಾನ ಅನ್ನೋ ಮಹಿಳೆ ವಾಸ ಮಾಡ್ತಿದ್ಲು. ಆಕೆಗೆ ಅರವತ್ಮೂರು ವರ್ಷ ವಯಸ್ಸಾಗಿತ್ತು. ಆಕೆಯ ಗಂಡನ ಹೆಸರು ನಾಗೇಶ್ವರರಾವ್. ಇವರಿಬ್ರು ಸರ್ಕಾರಿ ನೌಕರರಾಗಿದ್ರು. ರಿಟೈರ್ಮೆಂಟ್ ಏಜ್ ಹತ್ತಿರ ಬಂದ್ರೂ ಸಹ ಇವರಿಗೆ ಮಕ್ಕಳಾಗಿರೋದಿಲ್ಲ. ಮಕ್ಕಳನ್ನ ಪಡಿಬೇಕು ಅಂತ ಸಾಕಷ್ಟು ಔಷಧಿಗಳನ್ನ ತೆಗೆದುಕೊಂಡ್ರು ಏನೂ ಪ್ರಯೋಜನವಾಗಿರೋದಿಲ್ಲ. ಇವರು ಸುತ್ತದ ಆಸ್ಪತ್ರೆಗಳಿರ್ಲಿಲ್ಲ. ಕೊನೆಗೆ ಯಾವುದಾದ್ರೂ ಒಂದು ಮಗುನ ದತ್ತು ತಗೋಬೇಕು ಅಂತ ದಂಪತಿ ನಿರ್ಧರಿಸಿದ್ರು. ಅದರಲ್ಲೂ ಚಿಕ್ಕ ವಯಸ್ಸಿನ ಹೆಣ್ಣು ಮಗುವನ್ನ ದತ್ತು ತಗೋಬೇಕು ಅಂತ ಇಬ್ರು ನಿರ್ಧರಿಸಿದ್ರು. ಅದೇ ಟೈಮಲ್ಲಿ ಕಾಕಿನಾಡದ ಒಂದು ಬಡ ಕುಟುಂಬದಲ್ಲಿ ಒಂದು ಹೆಣ್ಣು ಮಗು ಇದ್ದು ಆ ಮಗುವನ್ನ ಕಾನೂನುಬದ್ಧವಾಗಿ ದತ್ತು ತೆಗೆದುಕೊಳ್ತಾರೆ. ಆ ಬಡ ಕುಟುಂಬಕ್ಕೆ ಮಗು ಸಾಕೋದು ಕಷ್ಟವಾಗಿದ್ದ ಕಾರಣ ಜೂಲಿಯಾನ ದಂಪತಿ ಮಗುವನ್ನ ದತ್ತು ತೆಗೆದುಕೊಳ್ತಾರೆ. ದತ್ತು ತೆಗೆದುಕೊಂಡ ದಿನದಿಂದ ಮಗುವಿಗೆ ಒಳ್ಳೆ ಜೀವನವನ್ನ ಕಟ್ಟಿಕೊಡಬೇಕು ಅಂತ ಇಬ್ರು ನಿರ್ಧರಿಸ್ತಾರೆ. ಅದರಂತೆ ಮಗುವನ್ನ ತುಂಬಾ ಚೆನ್ನಾಗಿ ನೋಡ್ಕೊಳ್ತಿರ್ತಾರೆ. ಮಗುವಿಗೆ ಯಾವುದೇ ಕೊರತೆ ಬರದೆ ಇರೋ ತರ ಸಾಕ್ತಿದ್ರು. ಇಬ್ರು ಸರ್ಕಾರಿ ನೌಕರರೇ ಆಗಿದ್ರಿಂದ ಮಗುವನ್ನ ತುಂಬಾ ಚೆನ್ನಾಗಿ ನೋಡ್ಕೋತಿದ್ರು. ಆರ್ಥಿಕ ಸಂಕಷ್ಟ ಇಲ್ಲದೆ ಇದ್ದಿದ್ರಿಂದ ಮಗುಗೆ ಬೇಕಾದ್ದನ್ನೆಲ್ಲ ಕೊಡಿಸಿ ರಾಣಿ ಥರ ಸಾಕ್ತಿದ್ರು. ಮಗು ತೊದಲು ಮಾತುಗಳನ್ನಾಡೋದು ಕಲಿತ ಮೇಲಂತೂ ಇಬ್ಬರ ಖುಷಿಗೆ ಪಾರವೇ ಇರಲಿಲ್ಲ. ಕಾರಣ, ಮಗು ತೊದಲು ಮಾತುಗಳನ್ನಾಡುತ್ತಾ ಜೂಲಿಯಾನ ಹಾಗೂ ನಾಗೇಶ್ವರ ರಾವ್ನ ಅಪ್ಪ ಅಮ್ಮ ಅಂತ ಕರೆಯೋದಕ್ಕೆ ಶುರು ಮಾಡಿತ್ತು. ಹೀಗೆ ಆ ಮಗುವಿನ ಬಾಯಿಯಿಂದ ಅಪ್ಪ ಅಮ್ಮ ಅಂತ ಕರೆಸಿಕೊಂಡ ಜೂಲಿಯಾನ ದಂಪತಿ ಖುಷಿಯಾಗಿ ಜೀವನ ನಡೆಸ್ತಿದ್ರು. ಹೀಗೆ ಹದಿಮೂರು ವರ್ಷಗಳು ಕಳೆದು ಹೋಗಿದ್ವು.
ನಾಗೇಶ್ವರರಾವ್ ಕೆಲಸದಿಂದ ರಿಟೈರ್ ಆದ ಕೆಲವೇ ದಿನಗಳಿಗೆ ಅನಾರೋಗ್ಯದಿಂದ ಮೃತಪಟ್ಟಿದ್ದ. ಅಂದಿನಿಂದ ಜೂಲಿಯಾನ ಮತ್ತೆ ಮಗಳು ಇಬ್ರೇ ಮನೆಯಲ್ಲಿ ವಾಸ ಮಾಡ್ತಿದ್ರು. ಇಲ್ಲಿಂದ ಅಸಲಿ ಕತೆ ಶುರುವಾಗಿತ್ತು. ತಂದೆ ಇಲ್ಲದ ಮಗಳನ್ನ ಸುಖವಾಗಿ ಬೆಳೆಸ್ತಿದ್ಲು ತಾಯಿ. ಆದ್ರೆ ಹದಿಮೂರು ವರ್ಷ ದಾಟಿ ವಯಸ್ಸಿಗೆ ಬಂದಿದ್ದೇ ತಡ. ಈಕೆಗೆ ತನ್ನ ವಯಸ್ಸಿಗೂ ಮೀರಿದ ಬಯಕೆಗಳು ದೇಹದಲ್ಲಿ ತಾಂಡವವಾಡೋದಕ್ಕೆ ಶುರು ಮಾಡಿತ್ತು. ವಯಸ್ಸು ಹದಿಮೂರು ವರ್ಷವಾದ್ರೂ ಇಪ್ಪತ್ಮೂರು ವರ್ಷದವಳ ಹಾಗೆ ಆಡ್ತಿದ್ದ ಈಕೆ ಅದೇ ಊರಿನ ಆಕಾಶ್ ಅನ್ನೋ ಹುಡುಗನನ್ನ ಲವ್ ಮಾಡೋಕೆ ಶುರು ಮಾಡಿದ್ಲು. ಇವನಿಗೆ ಹತ್ತೊಂಬತ್ತು ವರ್ಷ ವಯಸ್ಸಾಗಿತ್ತು. ಓದೋದಕ್ಕೆ ಅಂತ ಅವಳು ಸ್ಕೂಲ್ಗೆ, ಇವನು ಕಾಲೇಜಿಗೆ ಹೋಗ್ತಿದ್ರು. ಆದ್ರೆ ಮನೆ ಬಿಟ್ಟ ನೆಕ್ಸ್ಟ್ ಸೆಕೆಂಡ್ ಇಬ್ರು ಒಂದು ಪೊದೆ ನೋಡ್ಕೊಂಡು ಸೆಟ್ಲ್ ಆಗಿ ಬಿಡ್ತಿದ್ರು. ಹೀಗೆ ಇವರಿಬ್ರು ಕುಂಬಾಲಪೇಟೆಯ ಎಲ್ಲಾ ಪೊದೆಗಳಿಗೆ ಚಿರಪರಿಚಿತರೇ ಆಗಿದ್ರು. ಸ್ಕೂಲ್ ಒಂದನ್ನ ಬಿಟ್ಟು ಬೇರೆ ಎಲ್ಲದರಲ್ಲೂ ಈಕೆಗೆ ಇಂಟ್ರೆಸ್ಟ್ ಹೆಚ್ಚಾಗೇ ಇತ್ತು. ಆಕಾಶ್ ಜೊತೆ ಸಿನಿಮಾ, ಶಾಪಿಂಗ್, ಹೋಟೆಲ್ ಅಂತ ಸಿಕ್ಕ ಸಿಕ್ಕ ಕಡೆ ಸುತ್ತಾಡ್ತಾ ತನ್ನ ಟೀನೇಜ್ ವಯಸ್ಸನ್ನ ಆಕಾಶ್ ಜೊತೆ ಕಳೀತಿದ್ಲು ಜೂಲಿಯಾನ ಮಗಳು. ಚಿಕ್ಕ ವಯಸ್ಸಿನಲ್ಲೇ ಹಲವು ವ್ಯಸನಗಳಿಗೆ ಬಿದ್ದಿದ್ದ ಈಕೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡೋಕೆ ಶುರು ಮಾಡಿದ್ಲು. ಬರ್ತಡೇ ಬಂದ್ರೆ ಫ್ರೆಂಡ್ಸ್ ನ ಮನೆಗೆ ಕರೆಸ್ಕೊಂಡು ಗ್ರ್ಯಾಂಡ್ ಆಗಿ ಪಾರ್ಟಿ ಮಾಡ್ತಿದ್ಲು. ದುಡ್ಡನ್ನ ನೀರಿನ ಥರ ಖರ್ಚು ಮಾಡ್ತಿದ್ದ ಮಗಳನ್ನ ಜೂಲಿಯಾನ ಒಂದು ಮಾತು ಕೂಡ ಆಡಿರ್ಲಿಲ್ಲ. ಆದ್ರೆ ಮೊದಮೊದಲು ಮಗಳ ವರ್ತನೆಯನ್ನ ನೋಡಿ ನೆಗ್ಲೆಕ್ಟ್ ಮಾಡ್ತಿದ್ದ ಜೂಲಿಯಾನ ಬರಬರ್ತಾ ಇವಳ ವರ್ತನೆ ಯಾಕೋ ಅತಿಯಾಗ್ತಿದೆ ಅಂತ ಅನಿಸೋಕೆ ಶುರುವಾಗಿತ್ತು. ತಂದೆ ಸತ್ತ ನಂತರ ಮಗಳ ಪ್ರತಿಯೊಂದು ಹೆಜ್ಜೆ ಮೇಲೆ ನಿಗಾ ಇಡೋದಕ್ಕೆ ಜೂಲಿಯಾನ ಶುರು ಮಾಡಿದ್ಲು. ಇದೇ ಟೈಮಲ್ಲಿ ಆಕಾಶ್ ಜೊತೆ ಸಿನಿಮಾ ಪಾರ್ಕ್ ಅಂತ ಸುತ್ತಾಡ್ತಾ ದುಡ್ಡನ್ನ ಬೇಕಾಬಿಟ್ಟಿ ಖರ್ಚು ಮಾಡೋ ವಿಚಾರ ಜೂಲಿಯಾನಾಗೆ ಗೊತ್ತಾಗಿತ್ತು. ಕೂಡ್ಲೆ ಮಗಳ ಹತ್ರ ಇದ್ದ ಎ ಟಿ ಎಂ ಕಾರ್ಡ್ ಕಿತ್ಕೊಂಡು ಮಗಳನ್ನ ಹದ್ದುಬಸ್ತಿನಲ್ಲಿ ಇಡೋದಕ್ಕೆ ಜೂಲಿಯಾನ ಪ್ರಯತ್ನಿಸಿದ್ಲು. ಹದಿಮೂರು ವರ್ಷಕ್ಕೆ ನಿನಗೆ ಲವ್ ಬೇಕಾ ಅಂತ ಜೂಲಿಯಾನ ಮಗಳನ್ನ ಬೈದಿದ್ಲು. ಇದು ಹೀಗೆ ಮುಂದುವರೆದ್ರೆ ಸರಿ ಇರಲ್ಲ ಅಂತ ವಾರ್ನಿಂಗ್ ಕೂಡ ಕೊಟ್ಟಿದ್ಲು. ಬೀದಿಯಲ್ಲಿ ಅಲೆಯಬೇಕಿದ್ದ ನಾಯಿನ ಮನೆಗೆ ಕರ್ಕೊಂಡು ಬಂದು ಮೃಷ್ಟಾನ್ನ ಹಾಕಿ ಸಾಕಿದ್ರೆ ಆ ನಾಯಿ ಹೊಲಸುಕೊಂಡ ತಕ್ಷಣ ಬಾಯಿ ಬಿಟ್ಟಿತ್ತು. ಜೂಲಿಯಾನ ದತ್ತುಪುತ್ರಿ ವಿಚಾರದಲ್ಲೂ ಇದೇ ಆಗಿತ್ತು. ಯಾವಾಗ ಜೂಲಿಯಾನ ಮಗಳನ್ನ ಕಂಟ್ರೋಲ್ ಮಾಡೋಕೆ ಶುರು ಮಾಡಿದ್ಲು ಅಂದಿನಿಂದ ಮಗಳಿಗೆ ಅಮ್ಮನನ್ನ ಕಂಡ್ರೆ ಕೋಪ ಉಕ್ಕೇರ್ತಿತ್ತು. ಎಷ್ಟೇ ಆದ್ರೂ ನಾನು ದತ್ತು ಮಗಳಲ್ವಾ, ಅದಕ್ಕೆ ಹೀಗೆ ಬಿಹೇವ್ ಮಾಡ್ತಿದ್ದಾಳೆ ಅಂತ ಅಪಾರ್ಥ ಮಾಡಿಕೊಂಡಿದ್ಲು. ಆಕಾಶ್ನ ಮೀಟ್ ಆಗೋದಕ್ಕೂ ಬಿಡದೆ ಇದ್ದಿದ್ರಿಂದ ತಾಯಿ ಮೇಲೆ ಇನ್ನಷ್ಟು ದ್ವೇಷ ಬೆಳೆಸಿಕೊಂಡಿದ್ಲು. ಹೀಗಿದ್ದಾಗ ಎಲ್ಲೋ ಬಡವರ ಮನೆಯಲ್ಲಿ ಹುಟ್ಟಿದ ಮಗುನ ತಂದು ಇಷ್ಟು ಸುಖವಾಗಿ ನೋಡ್ಕೋತಿದಾರಲ್ಲ ಅನ್ನೋ ಕೃತಜ್ಞತೆ ಇಲ್ಲದೆ ತಾಯಿಯನ್ನೇ ಸಾಯಿಸಬೇಕು ಅಂತ ನಿರ್ಧರಿಸಿ ಬಿಟ್ಟಿದ್ಲು ಜೂಲಿಯಾನ ದತ್ತು ಮಗಳು. ಹೀಗೆ ಜೂಲಿಯಾನನ ಸಾಯಿಸಿದ್ರೆ ಆಗ ನಾನೇ ಆಸ್ತಿಗೆ ವಾರಸುದಾರಳಾಗ್ತೀನಿ, ಅಲ್ಲದೆ ನನ್ನ ಲವ್ವರ್ ಜೊತೆ ಸೇರ್ಕೊಂಡು ಈ ಆಸ್ತಿನೆಲ್ಲ ಎಂಜಾಯ್ ಮಾಡಬಹುದು ಅಂತ ಯೋಚಿಸಿದ್ಲು. ಇದು ಇವಳ ವಯಸ್ಸಿಗೆ ಮೀರಿದ ಆಲೋಚನೆಯಾಗಿತ್ತು. ಇದೇ ವಿಚಾರವನ್ನ ಲವರ್ ಆಕಾಶ್ ಹತ್ರ ಹೇಳಿದ್ಲು. ಅದಕ್ಕೆ ಈ ಅವಿವೇಕಿ ಕೂಡ ಸರಿ ಎಂದಿದ್ದ. ಜೂಲಿಯಾನನ ಸಾಯಿಸಬೇಕು ಅಂತಾನೆ ಆಕಾಶ್ ತನ್ನ ಇಬ್ಬರು ಸ್ನೇಹಿತರನ್ನ ರೆಡಿ ಮಾಡಿದ್ದ. ಕುಮಾರ್ ಮತ್ತೆ ದಿನೇಶ್ ರಾಯಲ ಅನ್ನೋನಿಗೆ ಆಕಾಶ್ ಈ ವಿಚಾರವನ್ನ ಹೇಳಿದ್ದ. ಎಲ್ರು ಸೇರ್ಕೊಂಡು ಜೂಲಿಯಾನನ ಸಾಯಿಸೋಕೆ ಸಿಗೋ ಅವಕಾಶಕ್ಕಾಗಿ ಕಾಯ್ತಿದ್ರು. ಆದ್ರೆ ಜೂಲಿಯಾನನೇ ಅವರಿಗೆ ಅಂತದ್ದೊಂದು ಅವಕಾಶವನ್ನ ಸಿಗೋ ಹಾಗೆ ಮಾಡಿದ್ಲು. ಒಂದು ದಿನ ಬಾತ್ರೂಮ್ ಅಲ್ಲಿ ಜಾರಿ ಬಿದ್ದು ಜೂಲಿಯಾನ ಕಾಲಿಗೆ ಏಟು ಮಾಡ್ಕೊಂಡಿದ್ಲು. ಬಿದ್ದ ನೋವಿನಲ್ಲಿ ಕೂಗಾಡ್ತಿದ್ಲು. ಅವಳ ಕೂಗು ಕೇಳಿದ ಮಗಳು ಮತ್ತೆ ಅಕ್ಕಪಕ್ಕದ ಮನೆಯವರು ಹೋಗಿ ನೋಡಿದಾಗ ಅಲ್ಲಿ ಜೂಲಿಯಾನ ಬಿದ್ದು ನೋವಿನಿಂದ ನರಳ್ತಿದ್ಲು. ಆಕೆಯನ್ನ ಎತ್ಕೊಂಡು ಹೋಗಿ ಬೆಡ್ರೂಮ್ ಅಲ್ಲಿ ಮಲಗಿಸಿದ್ರು. ಕಾಲಿಗೆ ಏಟಾಗಿದೆ ಅಷ್ಟೇ, ಎರಡು ದಿನ ಓಡಾಡದೆ ರೆಸ್ಟ್ ಮಾಡಿದ್ರೆ ಸರಿಯಾಗುತ್ತೆ ಅಂತ ಹೇಳಿ ಅಕ್ಕಪಕ್ಕದ ಮನೆಯವರು ಅವರ ಪಾಡಿಗೆ ಅವರು ಹೊರಟು ಹೋಗಿದ್ರು.
ಜೂಲಿಯಾನ ಹಾಸಿಗೆ ಹಿಡಿದ ಮೇಲೆ ಸಿಕ್ಕಿದ್ದೆ ಚಾನ್ಸ್ ಅಂತ ಹೇಳಿ ಜೂಲಿಯಾನ ಮಗಳು ಕೂಡಲೇ ಆಕಾಶ್ಗೆ ಫೋನ್ ಮಾಡಿ, ಅಮ್ಮ ಕಾಲು ಜಾರಿ ಬಿದ್ದಿದ್ದಾಳೆ, ಎರಡು ದಿನ ಮಂಚ ಬಿಟ್ಟು ಎದೇಳೋದಿಲ್ಲ, ನಾವು ಈ ಅವಕಾಶವನ್ನ ಬಳಸ್ಕೊಂಡು ಅವಳನ್ನ ಸಾಯಿಸಬೇಕು ಅಂದಿದ್ಲು. ಇದಕ್ಕೆ ಸರಿ ಅಂತ ಆಕಾಶ್ ತನ್ನ ಇಬ್ಬರು ಸ್ನೇಹಿತರಿಗೆ ವಿಚಾರವನ್ನ ತಿಳಿಸಿದ್ದ. ಮೂರು ಜನ ಸೇರ್ಕೊಂಡು ಕಳೆದ ವರ್ಷ ಅಕ್ಟೋಬರ್ ಹದಿನೇಳರಂದು ಜೂಲಿಯಾನ ಮನೆಗೆ ಎಂಟ್ರಿ ಕೊಟ್ಟಿದ್ರು. ಅವರು ಮನೆಗೆ ಬರುವಷ್ಟರಲ್ಲಿ ಮನೆ ಮುಂದೆ ಇದ್ದ ಸಿಸಿ ಕ್ಯಾಮೆರಾಗಳನ್ನ ಈ ದತ್ತು ಮಗಳು ಆಫ್ ಮಾಡಿದ್ಲು. ಕೊಲೆ ವಿಚಾರ ಆಚೆ ಬರಬಾರ್ದು ಅಂದ್ರೆ ಈ ಮೂರು ಜನರ ಬಗ್ಗೆ ಯಾರಿಗೂ ಸುಳಿವು ಸಿಗಬಾರ್ದು ಅಂತ ಮೊದಲೇ ಎಚ್ಚರಿಕೆ ತಗೊಂಡಿದ್ಲು ಈ ಟೀನೇಜ್ ಸುಂದರಿ. ಬೆಡ್ರೂಮ್ ಅಲ್ಲಿ ಮಲಗಿದ್ದ ಜೂಲಿಯಾನಾಳನ್ನ ಆ ದತ್ತುಪುತ್ರಿ ಮತ್ತೆ ಉಳಿದ ಮೂರು ಜನ ಸುತ್ತುವರೆದಿದ್ರು. ಆಗ ರಾತ್ರಿ ಒಂದೂವರೆಯಾಗಿತ್ತು. ಮೊದಲಿಗೆ ದಿನೇಶ್ ಜೂಲಿಯಾನ ಕಾಲನ್ನ ಬಿಗಿಯಾಗಿ ಹಿಡ್ಕೊಂಡಿದ್ದ. ತಕ್ಷಣ ಅಕ್ಷಯ್ ಆಕೆಯ ಕೈಗಳನ್ನ ಹಿಡ್ಕೊಂಡಿದ್ದ. ಆಗ ರಾಕೇಶ್ ಮತ್ತೆ ದತ್ತುಪುತ್ರಿ ಇಬ್ರು ಸೇರ್ಕೊಂಡು ಒಂದು ದೊಡ್ಡ ತಲೆದಿಂಬನ್ನ ತಗೊಂಡು ಜೂಲಿಯಾನ ಮುಖದ ಮೇಲೆ ಒತ್ತಿ ಹಿಡಿದಿದ್ರು. ಸ್ವಲ್ಪ ಹೊತ್ತು ಕೊಸರಾಡಿದ ಜೂಲಿಯಾನ ದತ್ತು ತೆಗೆದುಕೊಂಡ ತಪ್ಪಿಗೆ ಅವಳ ಕೈಯಲ್ಲೇ ಕೊನೆಯುಸಿರೆಳೆದಿದ್ಲು. ಹೀಗೆ ತಾಯಿಯನ್ನ ಸಾಯಿಸಿದ ಬಾಲೆ ಆಕಾಶ್ ಫ್ರೆಂಡ್ಸ್ ನ ಮನೆಗೆ ಕಳಿಸಿ ಬಾಯ್ ಫ್ರೆಂಡ್ ಜೊತೆ ಹೋಗಿ ಬೆಡ್ರೂಮ್ ಸೇರ್ಕೊಂಡಿದ್ಲು. ಅಮ್ಮನನ್ನ ಸಾಯಿಸಿದ ಖುಷಿಯಲ್ಲಿ ಇಬ್ರು ಸುಖದಲ್ಲಿ ಮುಳುಗಿ ತೇಲಿದ್ರು. ಬಳಿಕ ಆಕಾಶ್ನ ಮನೆಗೆ ಕಳಿಸಿ ಬೆಳಗ್ಗೆ ನಾಲ್ಕು ಗಂಟೆ ಟೈಮಲ್ಲಿ ಜೂಲಿಯಾನ ಅಣ್ಣನಿಗೆ ಕಾಲ್ ಮಾಡಿದ್ಲು. ಅಮ್ಮ ಸಡನ್ ಆಗಿ ಎದೆ ನೋವು ಅಂತ ಹೇಳಿ ಎಚ್ಚರ ತಪ್ಪಿ ಬಿದ್ದಿದ್ದಾಳೆ, ನೀವು ಬೇಗ ಬನ್ನಿ ಅಂತ ಹೇಳಿದ್ಲು. ಆ ವ್ಯಕ್ತಿ ಕೂಡಲೇ ಮನೆಗೆ ಬಂದು ಜೂಲಿಯಾನನ ಆಸ್ಪತ್ರೆಗೆ ಕರೆದುಕೊಂಡು ಹೋದಾಗ ಆಕೆ ಆಗ್ಲೇ ಮೃತಪಟ್ಟಿದ್ದಾಳೆ ಅಂತ ಡಾಕ್ಟರ್ ಹೇಳಿದ್ರು. ಮಗಳು ಬಾಯ್ ಫ್ರೆಂಡ್ ಸಿನಿಮಾ ಪಾರ್ಕ್ ಅಂತ ದಾರಿ ತಪ್ಪಿದ್ದಾಳೆ ಅಂತ ಜೂಲಿಯಾನ ತನ್ನ ಅಣ್ಣನಿಗೆ ಹೇಳಿದ್ಲು. ಅಲ್ಲದೆ ಪಬ್ಬು ಪಾರ್ಟಿ ಅಂತ ಸುತ್ತಾಡ್ತಾ ಬೇಕಾಬಿಟ್ಟಿ ಹಣ ಖರ್ಚು ಮಾಡ್ತಿದ್ದಾಳೆ ಅಂತಾನು ಹೇಳಿದ್ಲು. ಈ ಮೊದಲೇ ತನ್ನ ಅಣ್ಣನಿಗೆ ಈ ವಿಷಯ ಹೇಳಿದ್ರಿಂದ ಜೂಲಿಯಾನ ಕೊಲೆ ಬಯಲಿಗೆ ಬಂದಿತ್ತು. ಇದ್ದಕ್ಕಿದ್ದಂತೆ ಜೂಲಿಯಾನ ಸತ್ತಿದ್ರಿಂದ ಅವಳ ಅಣ್ಣ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ತನ್ನ ತಂಗಿಯ ಆತ್ಮಕ್ಕೆ ಶಾಂತಿ ಒದಗಿಸಿದ್ದ. ಯಾವಾಗ ಪೊಲೀಸರು ತಮ್ಮ ಸ್ಟೈಲಲ್ಲಿ ವಿಚಾರಣೆ ಮಾಡಿದ್ರೋ ಆಗ ಈ ದತ್ತುಪುತ್ರಿ ತನ್ನ ತಪ್ಪನ್ನೆಲ್ಲ ಒಪ್ಪಿಕೊಂಡಿದ್ಲು. ನಾನೇ ನನ್ನ ಪ್ರಿಯಕರ ಮತ್ತೆ ಅವನ ಸ್ನೇಹಿತರ ಜೊತೆ ಸೇರ್ಕೊಂಡು ಈ ಕೊಲೆ ಮಾಡಿದೆ, ಅವಳನ್ನ ಸಾಯಿಸಿದ್ರೆ ಆಸ್ತಿ ಎಲ್ಲ ನನ್ನ ಸ್ವಂತವಾಗುತ್ತೆ ಅಂತ ಹೀಗೆ ಮಾಡಿದೆ ಅಂತ ಅಂದಿದ್ಲು. ಎಲ್ಲ ವಿಚಾರ ತಿಳ್ಕೊಂಡ ಪೊಲೀಸರು ಆಕಾಶ್ ಮತ್ತೆ ಅವನ ಸ್ನೇಹಿತರನ್ನ ಕೂಡಲೇ ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸಿದ್ರು. ವಯಸ್ಸು ಚಿಕ್ಕದಾಗಿದ್ರಿಂದ ಈಕೆಯನ್ನ ಪೊಲೀಸರು ರಿಮ್ಯಾಂಡ್ ಹೋಮ್ಗೆ ಕಳಿಸಿದ್ದಾರೆ. ಇನ್ನು ಈ ಕೇಸ್ ವಿಚಾರಣೆ ಹಂತದಲ್ಲಿದ್ದು ಈ ದತ್ತುಪುತ್ರಿ ಶಿಕ್ಷೆ ಅನುಭವಿಸಿ ಹೊರಗೆ ಬರೋ ಟೈಮ್ಗೆ ಇಪ್ಪತ್ತರಿಂದ ಇಪ್ಪತ್ತೊಂದು ವರ್ಷ ಆಗಿರುತ್ತೆ. ಆಗ ಯಾರ ಮನೆಗೆ ಕಾಲಿಟ್ಟು ಯಾರನ್ನ ಮುಗಿಸ್ತಾಳೋ ಗೊತ್ತಿಲ್ಲ. ಯಾವುದಕ್ಕೂ ರಾಜಮಹೇಂದ್ರವರಂನ ಜನ ಅಲರ್ಟ್ ಆಗಿದ್ರೆ ಒಳ್ಳೇದು. ಇನ್ನು ಈಕೆಯ ವಯಸ್ಸು ಹದಿಮೂರು ವರ್ಷವಾಗಿದ್ದು ಈ ವಿಡಿಯೋದಲ್ಲಿ ಈ ಹುಡುಗಿಯ ಫೋಟೋಗಳನ್ನ ತೋರಿಸುವ ಹಾಗಿಲ್ಲ, ಹೀಗಾಗಿ ಆಕೆಯ ಫೋಟೋ ತೋರಿಸಿಲ್ಲ. ಇನ್ನು ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಚಾರಗಳಿಗಾಗಿ ಚಾನೆಲ್ನ ವಿಸಿಟ್ ಮಾಡಿ.